ಖುಷಿಯಾಗಿದ್ದೀವಿ. ಕರೆಂಟ್ ಬಿಲ್ ಖುಷಿಯಾಗಿದ್ದೀವಿ. ಸರ್ ಹೇಳ್ದಂಗ ಎಲ್ಲ ದುಬಾರಿ ಆಗ್ತೈತೆ, ಆಗುತ್ತೆ ಈ ಮ್ಯಾಗಿಂತ್ರ ಎಲ್ಲ ದುಬಾರಿ. ಕರೆಂಟ್ ನಮ್ಮ ಸಿಗೋದಿಲ್ಲ, ಹೊರಗೆ ತಗೊಂಬರ್ರಿ. ಒಂದ್ ನಿಮಿಷ ಮೊದ್ಲು ಮಾಡಿ ಹೊರಗೆ ಬರಕ್ ಮಾಡಕತ್ತಾರ. ಅದು ಯಾರಿಗೂ ನಮ್ಗೆ ಗೊತ್ತಿಲ್ಲ. ಮತ್ತ ಏನ್ರಿ, ಮತ್ತ ಫ್ರೀ. ಮತ್ತೆ ನಿಮ್ಗ 1,500 ರೂಪಾಯಿ ಕಟ್ಬೇಕು ದಿನಕ್ಕೆ ಅಂತ ಹೇಳಿದ್ರು. ನನಗ್ ಗೊತ್ತಿತ್ತು, ಯಾಕೆ ಕಟ್ಬೇಕು ಅಂತ ಕೇಳಿದಾಗ ಅವಾಗ ಇಲ್ಲಿ ಕಟ್ಬೇಕು. ಗಟ್ಟಿಯಾಗಿ ಕೇಳಿದ್ರ ದೇವ್ರ ಬೆಟ್ಟ ಕಣ್ರಿ. ನಾವ್ ಗಟ್ಟಿಯಾಗಿ ಕೇಳಕ್ ಯಾರು ರೆಡಿ ಇಲ್ಲ. ಈ ಬೆಲೆ ಏರಿಕೆ ವಿಷಯ ಯಾರಿಗ್ ಗೊತ್ತಿತ್ರಿ ಮೊದ್ಲ ಇವತ್ತ? ಯಾಕಂದ್ರ ಮಾರ್ಕೆಟ್ ತರ್ಬೇಕು, ರೇಷನ್ ತರ್ಬೇಕು, ತರ್ಬೇಕು, ಹೌದಲ್ರಿ? ನಮ್ಗ 2000 ರೂಪಾಯಿ ಕರೆಂಟ್ ಬಿಲ್ ಫ್ರೀ, ಬಸ್ ಫ್ರೀ ಯಾವ್ದು ಬೇಡ. ಬೆಲೆ ಏರಿಕೆ ಬಿಡಬೇಕು, ಬೆಲೆ ಏರಿಕೆ ಕಡಿಮೆ ಆಗ್ಬೇಕು ಅಷ್ಟ.
ಬೇಕು ಬೇಕು. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಖಂಡಿಸಲೇಬೇಕು. ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸರ್ಕಾರದ ಜನವಿರೋಧಿ ನೀತಿಗೆ ಹೇಳಿ ಖಂಡನೆ ಬೇಕು. ಬೆಲೆ ಏರಿಕೆ ಕಡಿಮೆ ಮಾಡಲೇಬೇಕು. ಬೆಲೆ ಏರಿಕೆ ಕೈ ಬಿಡಲೇಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಬಿಡಲೇಬೇಕು. ಜನ ವಿರೋಧಿ ಬೆಲೆ ಏರಿಕೆ ಕೈ ಬಿಡಲೇಬೇಕು. ಜನ ವಿರೋಧಿ ಬೆಲೆ ಏರಿಕೆ ಕೈ ಬಿಡಲೇಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಬೆಲೆ ಏರಿಕೆ ಕೈ ಬಿಡಲೇಬೇಕು. ಬೆಲೆ ಏರಿಕೆ ಕೈ ಬಿಡಲೇಬೇಕು. ಕೈ ಬಿಡಲೇಬೇಕು. ಬೆಲೆ ಏರಿಕೆ ಕೈ ಬಿಡಲೇಬೇಕು. ಬಡ ಜನ ವಿರೋಧಿ ಬೆಲೆ ಏರಿಕೆ ಕೈ ಬಿಡಲೇಬೇಕು. ಬೇಕೇ ಬೇಕು. ಜನ ವಿರೋಧಿ ಸರ್ಕಾರಕ್ಕೆ ಹೇಳಿಧಿಕಾರ. ಜನ ವಿರೋಧಿ ಸರ್ಕಾರ, ಜನ ವಿರೋಧಿ ಸರ್ಕಾರಗಳಿಗೆ ಹೇಳಿಧಿಕಾರ. ಬೇಕೇ ಬೇಕು. ಹೇಳಿಧಿಕಾರ. ಬಡ ಜನ ವಿರೋಧಿ ಸರ್ಕಾರಗಳಿಗೆ ಹೇಳಿಧಿಕಾರ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಗೌರ್ಮೆಂಟ್ ಅಂತೆ ಗೌರ್ಮೆಂಟ್. ಅಯ್ಯಯ್ಯೋ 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 ಅಯ್ಯಯ್ಯೋ, ಬಿಡಲೇಬೇಕು, ಬಿಡಲೇಬೇಕು,
ಬೆಲೆ ಏರಿಕೆ ಬಿಡಲೇಬೇಕು.
ಬಿಡಲೇಬೇಕು, ಬಿಡಲೇಬೇಕು.
ಬೆಲೆ ಏರಿಕೆ ಬಿಡಲೇಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿ?
ಇವತ್ತು ರಾಜ್ಯ ಸರ್ಕಾರ ಜನಸಾಮಾನ್ಯರ ಬಳಕೆ ಮಾಡ್ತಕ್ಕಂಥ ಅಗತ್ಯ ವಸ್ತುಗಳ ಗ್ಯಾಸ್ ಸಿಲಿಂಡರ್ 50 ರೂಪಾಯಿ ಏರಿಕೆಯನ್ನು ಮಾಡಿರುವುದನ್ನು ಖಂಡಿಸಿ ಮತ್ತು ಕೇಂದ್ರ ಸರ್ಕಾರದ ಬಡಜನ ವಿರೋಧಿ ಕಾಯ್ದೆ ಮತ್ತು ನೀತಿಗಳ ವಿರೋಧಿಸಿ ಇವತ್ತು ರಾಜ್ಯಾದ್ಯಂತ ಏಕಕಾಲಕ್ಕೆ ಪ್ರತಿಭಟನೆ ನಡೆಸ್ತಾ ಇದ್ದೀವಿ.
ಯಾತಕ್ಕಾಗಿ ಹೋರಾಟ? ಆವಾಜ್ ದೋ! ಆವಾಜ್ ದೋ! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ!
ಬೆಲೆ ಏರಿಕೆ ಜನ ವಿರೋಧಿ ನೀತಿಯನ್ನು ಖಂಡಿಸಿ ಇವತ್ತು ರಾಜ್ಯ ಸಮಿತಿಯ ಒಂದು ಕರೆ ಮೇರೆಗೆ ರಾಜ್ಯಾದ್ಯಂತ ಏಕಕಾಲಿಕ ಪ್ರತಿಭಟನೆ ನಡೆಸುವ ಮೂಲಕ ತಮ್ಮ ಮುಖಾಂತರ ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ. ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಮಿತಿಯ ಕರೆ ಮೇರೆಗೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಗದಗ ಜಿಲ್ಲಾ ಸ್ಲಂ ಸಮಿತಿಯ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನಾ ಮೆರವಣಿಗೆ ನಡೆಸುವ ಮೂಲಕ ಒಂದು ಧರಣಿ ಮಾಡುವ ಜೊತೆಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೂಡಲೇ ಏನು ಜನವಿರೋಧಿ ಬೆಲೆ ಏರಿಕೆಯನ್ನು ಮಾಡಿದಿರಿ, ಅದನ್ನು ತಕ್ಷಣ ಕೈ ಬಿಡಬೇಕು. ಜನಸಾಮಾನ್ಯರು ಬಳಕೆ ಮಾಡ್ತಕ್ಕಂಥ ಅಗತ್ಯ ವಸ್ತುಗಳು ಅದನ್ನು ಏನು ಬೆಲೆ ಏರಿಕೆ ಮಾಡಿದ್ರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಎರಡೂ ಸರ್ಕಾರಗಳಿಗೆ ಒತ್ತಾಯನ ಮಾಡ್ತಾ ಇದ್ದೀವಿ. ಈ ಜನಸಾಮಾನ್ಯರ ಒಂದು ಅಗತ್ಯ ವಸ್ತುಗಳ ಬಳಕೆ ಮಾಡ್ತಕ್ಕಂಥ ಅಗತ್ಯ ವಸ್ತುಗಳನ್ನು ಬೆಲೆ ಏರಿಕೆಯನ್ನು ಕೈ ಬಿಡಬೇಕು. ಕೇಂದ್ರ ಸರ್ಕಾರ ಇತ್ತೀಚೆಗೆ ಗ್ಯಾಸ್ ಬೆಲೆ ದಿಢೀರ್ ಅಂತೇಳಿ 50 ರೂಪಾಯಿ ಏರಿಸಿ ಇಡೀ ದೇಶಾದ್ಯಂತ ಬಡ ಮತ್ತು ಮಧ್ಯಮ ವರ್ಗದವರಿಗೆ ಪೆಟ್ಟು ಕೊಡ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಹಾಲು ಮತ್ತು ಡೀಸೆಲ್ ಬೆಲೆ, ಇದರ ಜೊತೆಗೆ ವಿದ್ಯುತ್ ಯೂನಿಟ್ ಕೂಡ 35 ಪೈಸೆ ಏರಿಸುವ ಜೊತೆಗೆ ರಾಜ್ಯದ ಜನರ ಮೇಲೆ ಬರೆ ಎಳತಕ್ಕಂಥ ಕೆಲಸ ಸರ್ಕಾರಗಳು ಮಾಡಿದೆ. ತಕ್ಷಣ ಎರಡೂ ಸರ್ಕಾರಗಳು, ಎರಡೂ ಜನವಿರೋಧಿ ಸರ್ಕಾರಗಳು ಕೂಡಲೇ ಬೆಲೆ ಏರಿಕೆಯನ್ನು ಕೈ ಬಿಡಬೇಕು. ಕೈ ಬಿಡಲಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟಗಳು ಕೂಡ ನಾವು ರಾಜ್ಯ ಸಮಿತಿ ಮೂಲಕ ಮಾಡಬೇಕಾಗತ್ತ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.